Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ದೇಶ ಪ್ರೇಮ ಮೆರೆದ ಇಂಡಿಯನ್ ಆರ್ಮಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮೆರೆದ ಮೊಹರಂ ಹಬ್ಬ. ಕುಂದಗೋಳ ತಾಲೂಕಿನ ಸಂತ ಶಿಶುನಾಳ ಶರೀಫರ ಸಾಹೇಬರು ನಾನುಡಿಯಲ್ಲಿ ನುಡಿದ ಮಾತಿನಂತೆ ನಡೆದ ತಾಲೂಕಿನ ಭಕ್ತರು ಈಶ್ವರ ಅಲ್ಲ ನೀನೇ ಎಲ್ಲ ಎಂಬ ನುಡಿದ ಮಾತು ಸತ್ಯವಾದದ್ದು ಹೌದು. ನಡೆದಾಡಿದ ತಪಸ್ವಿ ಭೂಮಿಯ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ಸ್ಪರ್ಧಾ ಭಕ್ತಿ ಭಾವೈಕ್ಯತೆಯಿಂದ ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು ಸೇರಿಕೊಂಡು ಮೊಹರಂ ಹಬ್ಬವನ್ನ ಸಡಗರದಿಂದ ಆಚರಿಸಲಾಯಿತು. ಈ ವೇಳೆ ಗ್ರಾಮದಲ್ಲಿ ಡೋಲಿಯಲ್ಲಿ ಇಂಡಿಯನ್ ಆರ್ಮಿ ಭಾವಚಿತ್ರ ಅಳವಡಿಸಿ ಎಲ್ಲರೂ ನಾವು ಒಂದೇ, ನೀವು ಒಂದೇ, ಎಂದೆಂದಿಗೂ ಮಸೀದಿ ಮಂದಿರ ಎಲ್ಲ ಒಂದೇ ಎಂದು, ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳು ಎಂದು ತೋರಿಸಿಕೊಟ್ಟಿದ್ದಾರೆ. ಪುರಾತನ ಕಾಲದಿಂದಲೂ ಮೊಹರಂ ಹಬ್ಬವನ್ನ ಪ್ರತಿ ವರ್ಷವೂ ನಡೆದುಕೊಂಡು ಬಂದ ಹಾದಿಯಲ್ಲಿ ನಾವು ಮುಂದಿನ ಮಕ್ಕಳಿಗೆ ನಾವೆಲ್ಲರೂ ಒಂದೇ ಎಂದು ತೋರಿಸಿಕೊಡಬೇಕಾಗಿದೆ ಎಂದು ಡೋಲಿ ತಯಾರಿಸಿದ ದವಲ್ ಸಾಬ್ ಪೀರ್ ಸಾಬ್ ಎಲಿಗಾರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಖಾದ್ರಿ ಸಾಬ್ ಜಾತ್ಗೇರ್, ಶರೀಫ್ ಸಾಬ್ ಎಲಿಗಾರ್ ಮತ್ತು ಸಾಬ್ ರಾಟಿಮಣಿ, ರೈತ ಮುಖಂಡರಾದ ಬಸವರಾಜ್ ಯೋಗಪ್ಪನವರ್, ಬಸಪ್ಪ ಸಿದ್ದಪ್ಪನವರ್, ಶಿವಲಿಂಗಪ್ಪ ಕಳಸನ್ನವರ್, ಮಕುಂ ಸಾಬ್ ಎಲಿಗಾರ್, ರಜೆ ಸಾಬ್ ಜಾತಿಗೇರ್, ಮಾಬುಲಿ ಎಲಿಗಾರ್, ಫಕೀರಪ್ಪ ಮುಲಿಮಣಿ, ಧರ್ಮಪ್ಪ ಮಲ್ಲಿಗವಾಡ್, ಖಾದರ್ ಸಾಬ್ ನದಾಫ್ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಇನ್ನಿತರರು ಉಪಸ್ಥಿತರಿದ್ದರು.
ಅಷ್ಟ ಬರೋಲ್ಲ ನೋಡು.
ಅದು ನೋಡ್ಬೇಡ ನನ್ನ.
ಹಂಗ ಮುಂದೆ ಹೋಗಿ ಕೈ ಮುಂದೆ ಹೋಗಂಗ.
ಹಿಂಗ ಮ್ಯಾಗ ಕೆಳಗ.
ಈಗೆಲ್ಲ ರೊಕ್ಕ ಬಂತಂದ್ರೆ ಪ್ರಶ್ನೆ ಸ್ವಲ್ಪ
ಬರಲ್ಲ ಅಂದ್ರೆ ನೀನ್ ಗ್ಯಾರಂಟಿ
ಆಗೈತಿ. ಮತ್ತೆ ನಿಂಗ ನೀ ಕುರ್ಚಿ ನಿಂಗ ತಗೋ.
ಈ
ಅಲ್ಲಿ ನೋಡತ್ತಾಗ.
ನೋಡಲ್ಲ, ಡೋಲಿ ಭಾರಿ ಮಾಡಿ ಬಿಡ.
ಆ.
ಸಾಕು ಬಿಡ ಸಾವ್ಕಾರ.
ಕರ್ದಿ ಒಳ್ಳೆ ಕರ್ದಿ ಕೇಳಿ.
ಯಾರು?
ನಮ್ಮ ಗ್ರಾಮದಾಗ ಊರು ಯಾವಾಗ ಹುಟ್ಟೈತಿ, ಊರ ಪರಂಪರೆಯಿಂದ ಇಲ್ಲಿ ಡೋಲಿ ತಯಾರು ಮಾಡ್ತಾರೆ. ದಾವಲ್ ಸಾಬ್ ಎಲಿಗಾರ್ ಅಂತೇಳಿ ಹಾಗೂ ಖಾದರ್ ಸಾಬ್ ಜಾತಿಗಾರ್ ಅಂತೇಳಿ ಅವರು ಪ್ರತಿ ವರ್ಷವೂ ಈ ಡೋಲಿಯನ್ನು ಇದು ಮಾಡ್ತಾರೆ. ಹೋದ ಸರಿ ವಿಶೇಷವಾಗಿ ಹನುಮಪ್ಪನ ಮೂರ್ತಿ ಮಾಡಿರ್ತಾರೆ ಡೋಲಿ ಒಳಗೆ. ಈ ಸರಿ ನಮ್ಮ ದೇಶದ ಭಕ್ತಿ ಮೆರೆದು ಎಲ್ಲರೂ ನಾವು ತಾಯಿನಾಡಿನವರು, ನಮ್ಮ ಇಡೀ ದೇಶನ ನಮ್ಮ ಒಂದೇ ಒಂದೇ ಅಂತೇಳಿ ಭಾರತ ಅಂತೇಳಿ ತಿಳ್ಕೊಂಡು ಈ ಸರಿ ಅವರು ಇಂಡಿಯನ್ ಆರ್ಮಿ ಚಿತ್ರನ ಈ ಡೋಲಿಗೆ ಅಂಟಿಸ್ಯಾರ. ಇದು ವಿಶೇಷವಾದದ್ದು. ಈ ಡೋಲಿ ನಮ್ಮ ಗ್ರಾಮದಾಗ ಪ್ರಮುಖ ಬೀದಿಗಳಲ್ಲಿ ಆ ಡೋಲಿ ಮೆರವಣಿಗೆ ಮಾಡ್ತಾವು ಅಂತೆ. ಇದೇ ಎಲ್ಲ ಜನ ಹಿಂದೂ ಮುಸ್ಲಿಮ್ ಎಲ್ಲರೂ ನಾವು ಭಾವೈಕ್ಯತೆಯಿಂದ ನಾವು ನಿಂತು ಈ ಡೋಲಿ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಾವು ಜಾತ್ರೆ ಮಾಡ್ತೀವಿ. ಯಾವಾಗ ಈ ಜಾತ್ರೆ ಬರ್ತೈತೆ ಅಂತೇಳಿ ಕಾಯುವಂಥ ಸಂದರ್ಭ ಅಷ್ಟು ನಮ್ಗೆ ಭಾಳ ಖುಷಿ ಆಗೈತಿ. ಅಷ್ಟು ಚಂದ ಈ ಡೋಲಿನ ತಯಾರು ಮಾಡಿದಂಥ ಇವರು ನಮ್ಮ ದಾವಲ್ ಸಾಬ್ ಎಲಿಗಾರ್ ಅವರು, ಖಾದ್ರಿ ಅವರು ಭಾಳ ಚಂದ ಈ ಡೋಲಿ ಮಾಡಿಕೊಟ್ರ. ನಮ್ಮ ಹೆಸರು ಬಸವರಾಜ್ ಹೋಗಪ್ಪ.
ನಾವು ಈಗ 75 ವರ್ಷ ನಮ್ಗೆ ಅಲ್ಲಿಂದ ಇಲ್ಲಿ ಮಟ್ಟ ನಾವು ಈ ಚಾಕ್ರಿ ಮಾಡ್ಕೊತ ಬಂದೇವಿ. ಹೋದ ವರ್ಷ ಹನುಮಪ್ಪನ ಮೂರ್ತಿ ಮಾಡಿದ್ವಿ. ಈ ವರ್ಷ ಇದ್ದಿದ್ದು ಎಲ್ಲರದು ನಾವು ಅದನ್ನು ತೆಗೆದು ಡೋಲಿಗೆ ಹಾಕೇವಿ. ಈಗ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿರಲಿ. ಈಗ ದೈವದ ಆಶೀರ್ವಾದ ನಮ್ಮ ಹಿಂದೂ ಮಂದಿ ಒಟ್ಟು ಎಲ್ಲ ಸಮಾಜದವರು ನಮ್ಗೆ ವಂದೇ ಮಾತರಂ ಅಂತೇಳಿ ನಮಗೆ ಬಯಸ್ತಾರೆ. ಆ ಪ್ರಕಾರ ನಾವು ಈಗ ಮಾಡಕತ್ತೀವಿ, ಮಾಡ್ತೀವಿ. ನಮ್ಮ ತಲೆ ಮಟ್ಟ ಆಮೇಲೆ ನಮ್ಮ ಮಕ್ಕಳಿಗೆ ನಾವು ಮೊಮ್ಮಕ್ಕಳಿಗೆ ನಾವು ಕಳಿಸಿಕೊಡ್ತೀವಿ. ಆದ್ರೆ ನಿಮ್ಮ ದೈವದ್ದು ಎಲ್ಲ ನಮ್ಮ ದೇಶದ್ದು ನಮ್ಮ ಮ್ಯಾಗ ಆಶೀರ್ವಾದ ಇರಲಿ ಅಂತ ಹೇಳಿ ನಿಮಗೆ ನಮ್ಮ 10 ಸಲ ಕೈ ಮುಗಿತೀವಿ.
ನಿನ್ನ ಹೆಸರು? ಡೋಲಿನ ಪ್ರತಿ ವರ್ಷವೂ ನಮ್ಮ ಗುಡೇನಕಟ್ಟಿ ಗ್ರಾಮ ಯಾವಾಗ ಹುಟ್ಟೈತಿ ಅಂದ್ಲಿಂದನೂ ಇಲ್ಲಿ ಡೋಲಿ ಇಡ್ತಾರೆ ಎರಡೂ ಮಸೀದಿ ಒಳಗೆ. ನಮ್ಮ ಗ್ರಾಮದವರ ದೌಲ್ ಸಾಬ್ ಎಲಿಗಾರ್ ಅಂತೇಳಿ ಹಾಗೂ ಖಾದರ್ ಸಾಬ್ ಜಾತಿಗಾರ್ ಅಂತೇಳಿ ಎರಡೂ ಮಸೀದಿ ಒಳಗೆ ಡೋಲಿ ಮಾಡ್ತಾರೆ. ಹೋದ ಸರಿ ಮಾರುತಿ ದೇವಸ್ಥಾನ ದೇವ್ರ ಮೂರ್ತಿ ಮಾಡಿದ್ರು ಅದ್ರೊಳಗೆ ಚಿತ್ರೀಕರಣ. ಈ ಸರಿ ನಮ್ಮ ದೇಶ ಪ್ರೇಮಿಗೆ ಒಂದು ಇದು ಆಗಲಿ ಅಂತೇಳಿ ಇಂಡಿಯನ್ ಆರ್ಮಿ ಆ ಭಾವಚಿತ್ರವನ್ನು ಅಳವಡಿಸ್ಯಾರ. ನಮ್ಗೆ ಭಾಳ ಖುಷಿ ಆಗೈತಿ. ನಾವು ಹಿಂದೂ ಮುಸ್ಲಿಂ ಸಮಾಜದವ್ರು ಎಲ್ಲರೂ ನಾವು ಒಂದೇ ಅಂತೇಳಿ ಇದರಲ್ಲಿ ತೋರಿಸಿಕೊಟ್ಟಂಥ ನಮ್ಮ ದೌಲ್ ಸಾಬ್ ಅವರು ಹಾಗೂ ನಮ್ಮ ಗ್ರಾಮದ ಎಲ್ಲ ಮುಸ್ಲಿಂ ಸಮಾಜದ ಅಲ್ಲಿ ಹಿಂದೂ ಮಂದಿ ಅಲ್ಲಿ ಎಲ್ಲರೂ ಕೂಡಿ ನಾವು ಒಳ್ಳೆಯ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷವೂ ಆಚರಿಸುವಂತ ಬಂದಿದ್ದೇವೆ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವರು.